ಸುನೀತಾಳ ಮುಖ ಕಪ್ಪಗಾಗಿತ್ತು. ಮಗ ವಿಜ್ಞಾನದಲ್ಲಿ ಕಡಿಮೆ ಅಂಕ ಗಳಿಸಿದ್ದಕ್ಕೆ ಬೇಸರದಿಂದ ಮನೆಗೆ ಬರುತ್ತಿದ್ದಳು. ದಾರಿಯಲ್ಲಿ ಅವಳ ಗೆಳತಿ ಕವಿತಾ ಎದುರಾದಳು. "ಏನಾಯಿತು ಸುನೀತಾ? ಯಾಕೆ ಅಷ್ಟು ಬೇಜಾರಾಗಿದ್ದೀಯಾ?" ಎಂದು ಕೇಳಿದಳು. ಸುನೀತಾ ತನ್ನ ಮಗನ ಅಂಕಗಳ ಬಗ್ಗೆ ಹೇಳಿ, "ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ ಕವಿತಾ. ವಿಜ್ಞಾನ ಅಂದ್ರೆ ಅವನಿಗ್ ಯಾಕೋ ಇಷ್ಟ ಇಲ್ಲ" ಎಂದು ದುಃಖಿಸಿದಳು. ಕವಿತಾ ನಗುತ್ತಾ, "ಅದಕ್ಕೇನು ಚಿಂತೆ? ನಮ್ಮ ಊರಲ್ಲಿ ಶೈಕ್ಷಣಿಕ ಸಂಸ್ಥೆ ಅಂತ ಒಂದು ಹೊಸ ಪ್ರಯೋಗಾಲಯ ಶುರುವಾಗಿದೆ. ಅಲ್ಲಿ ಮಕ್ಕಳಿಗೆ ವಿಜ್ಞಾನದ ಬಗ್ಗೆ ಆಸಕ್ತಿ ಹುಟ್ಟಿಸೋ ತರಹ ಪ್ರಯೋಗಗಳನ್ನು ಮಾಡಿಸ್ತಾರೆ. ಎಲ್ಲಾ ಮಕ್ಕಳಿಗೂ ಸ್ವತಃ ಪ್ರಯೋಗ ಮಾಡುವ ಅವಕಾಶ ಸಿಗುತ್ತೆ. ಇದರಿಂದ ವಿಜ್ಞಾನ ಬೇಗ ಅರ್ಥ ಆಗುತ್ತೆ" ಎಂದಳು. ಸುನೀತಾಳಿಗೆ ಆಶ್ಚರ್ಯವಾಯಿತು. "ನಿಜವಾಗ್ಲೂ? ನನ್ನ ಮಗನನ್ನೂ ಸೇರಿಸಬಹುದೇ?" ಎಂದು ಕೇಳಿದಳು. ಕವಿತಾ ಖುಷಿಯಿಂದ, "ಖಂಡಿತಾ, ನಾನೇ ನಿನ್ನ ಮಗನ ಹೆಸರನ್ನು ನೋಂದಾಯಿಸುತ್ತೇನೆ. ಒಂದು ವಾರದಲ್ಲಿ ಅವನಿಗೆ ಅಲ್ಲಿಗೆ ಹೋಗಲು ಹೇಳು. ಖಂಡಿತವಾಗಿಯೂ ಅವನಿಗೆ ವಿಜ್ಞಾನ ಇಷ್ಟವಾಗುತ್ತೆ" ಎಂದು ಭರವಸೆ ನೀಡಿದಳು. ಸುನೀತಾಳ ಮುಖ ಅರಳಿತು. "ನಿಜವಾಗ್ಲೂ ನೀನು ದೊಡ್ಡ ಸಹಾಯ ಮಾಡಿದೆ ಕವಿತಾ. ನಿನಗೆ ಹೇಗೆ ಕೃತಜ್ಞತೆ ಸಲ್ಲಿಸಬೇಕೋ ಗೊತ್ತಿಲ್ಲ" ಎಂದಳು. ಕವಿತಾ ನಗುತ್ತಾ, "ಅದೆಲ್ಲಾ ಬೇಡ ಸುನೀತಾ, ನಿನ್ನ ಮಗ ಚೆನ್ನಾಗಿ ಓದಿಕೊಂಡರೆ ಅಷ್ಟೇ ಸಾಕು" ಎಂದಳು. ಸುನೀತಾ ಮನೆಗೆ ಹೋಗಿ ಮಗನಿಗೆ ವಿಷಯ ತಿಳಿಸಿದಳು. ಮಗನು ಖುಷಿಯಿಂದ ಒಪ್ಪಿಕೊಂಡ. ಶೈಕ್ಷಣಿಕ ಸಂಸ್ಥೆಗೆ ಹೋದ ಮೇಲೆ ಅವನಿಗೆ ವಿಜ್ಞಾನದಲ್ಲಿ ಆಸಕ್ತಿ ಹೆಚ್ಚಾಯಿತು. ಪ್ರಯೋಗಗಳನ್ನು ಮಾಡುತ್ತಾ, ಕಲಿಯುತ್ತಾ ಅವನು ವಿಜ್ಞಾನದಲ್ಲಿ ಉತ್ತಮ ಅಂಕ ಗಳಿಸಲು ಪ್ರಾರಂಭಿಸಿದ. ಸುನೀತಾಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಕವಿತಾಳ ಸಲಹೆಯಿಂದ ತನ್ನ ಮಗನ ಭವಿಷ್ಯ ಬದಲಾಯಿತು ಎಂದು ಅವಳು ಕೃತಜ್ಞತೆಯಿಂದ ನೆನೆದಳು.